ಮಾಡಿದ್ದಾಳೆ ನೋಡಿ ಫೈನಲ್. ಇನ್ನು ಮುಂದೆ ಬಾ. ಓ, ಆದ್ರನ ಐಲೈನರ್ ಅಲ್ಲಿ ಮೇಕಪ್. ಫ್ಯಾನು ಫ್ಯಾನ್ ಅಲ್ಲ, ಫ್ಯಾನ್ ಥರ ಇರುತ್ತೆ, ಫ್ಯಾನ್ ಅಲ್ಲ.
ಹೆಂಗಿದೆ ಕಮೆಂಟಲ್ಲಿ ತಿಳಿಸಿ.
ಹಲೋ ಫ್ರೆಂಡ್ಸ್, ಇವತ್ತು ಶನಿವಾರ. ನಮ್ಮನೇಲಿ ಮಕ್ಕಳು ನೋಡಿ ಎಷ್ಟೊಂದು ಜನ ಇದ್ದಾರೆ, ತೋರಿಸ್ತೀನಿ. ಎಲ್ಲರಿಗೂ ರಜಾ ಇವತ್ತು. TV ಹಾಕಿದ್ದಾರೆ, TV ಹಾಕ್ಕೊಂಡು ಡ್ಯಾನ್ಸ್ಗಳು ಆಡ್ತಾ ಇದ್ದಾರೆ. ಇರೋದಕ್ಕೆ ಮಕ್ಕಳೆಲ್ಲನೂ ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಇಲ್ಲಿ ಊರ ಮುಂದೆ ಇವತ್ತು ಕನಕದಾಸರ ಜಯಂತಿ. ಅಲ್ಲಿ ಫೋಟೋ ಇಕ್ಕಿ ಪೂಜೆ ಮಾಡಿ ಎಲ್ಲ ಡೆಕೋರೇಷನ್ ಮಾಡವ್ರೆ. ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗಿ ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ಟು ಡ್ಯಾನ್ಸು ಪ್ರಾಕ್ಟೀಸ್ ಮಾಡ್ತಾವ್ರೆ. ಅಲ್ಲೇನು ಡ್ಯಾನ್ಸ್ ಪ್ರೋಗ್ರಾಮು ಏನೂ ಇರಿಲ್ಲ. ಆದರೆ ಅವ್ರ ಅಪ್ಪನ ಹೋಗಿ ರಿಕ್ವೆಸ್ಟ್ ಮಾಡಿದ್ರು, ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀರಿ ಇಕ್ಕಿ ಅಂತ. ಆದರೆ ಯಾರೂ ಅಷ್ಟು ಜನ ಬರೋದು ಇಲ್ಲ, ಅಲ್ಲಿ ಜಾಗನೂ ಇಲ್ಲ. ರೋಡಲ್ಲಿ ಹಾಕಿರೋದು, ಈ ಕಡೆ ಸೈಡಲ್ಲಿ ಹಾಕಿದ್ದಾರೆ, ಗಜಸ್ತಂಭ ಐತೆ ಅಲ್ಲಿ ಹಾಕಿದ್ದಾರೆ. ಇವರು ಸುಮ್ಮನೆ ಎಲ್ಲರಿಗೂ ಏನೋ ಗೊತ್ತಿಲ್ಲ, ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ರಜೆ ಇತ್ತು. ಎಲ್ಲ ಸ್ಕೂಲಲ್ಲಿ ಟೀಚರ್ಸು ವೆಕೇಷನ್ಗೆ ಹೋಗಿದ್ದಾರೆ. ಅಂದರೆ ಮಕ್ಕಳಿಗೆ ಟೀಚ್ ಮಾಡೋದು ಯಾವ ಥರ ಅಂತ ಏನೋ ಹೋಗಿದ್ದಾರೆ. ಅದಕ್ಕೆ 3 ದಿನ ರಜೆ ಕೊಟ್ಬಿಟ್ಟಿದ್ದಾರೆ. ಇವಳು ಚಿಕ್ಕವಳಂತೂ ಡ್ಯಾನ್ಸ್. ಸಾರಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಕೆಮ್ಮು ಯಾಕೋ ವಾಸಿನೇ ಆಗ್ತಾಯಿಲ್ಲ. ಏನು ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ, 2 ಸಾರಿ ಇಂಜೆಕ್ಷನ್ ಹಾಕ್ಕೊಬಂದೆ, ಸಿರಪ್ಗಳು ಕುಡಿತಾನೇ ಇದ್ದೀನಿ. ಈ ಕೆಮ್ಮೇ ವಾಸಿ ಆಗ್ತಾಯಿಲ್ಲ ಸರಿಯಾಗಿ. ಅಲ್ಲಿ ಫ್ರಿಜ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಅವಳು, ಚಿಕ್ಕವಳು, ನಮ್ಮ ಪಕ್ಕದ ಮನೆಯವಳು. ಏನು ಸಖತ್ತಾಗಿ ಆಡ್ತಾಳೆ ಅಂದರೆ ಈ ವಯಸ್ಸಿಗೆ ಅವಳಿಗೆ ಯಾವ ಸ್ಟೆಪ್ಪು ಬರುತ್ತೋ ಆ ಸ್ಟೆಪ್ಪು ಬೇರೆಯವ್ರು ನೋಡಿಕೊಂಡು ಆಡೋಕ್ಕೆ ಹೋಗಿಲ್ಲ, ಆದರೆ ಅವಳೇ ಅವಳಿಗೆ ಏನು ಬರುತ್ತೋ ಅದನ್ನು ಎಷ್ಟು ಚೆನ್ನಾಗಿ ಆಡ್ತಾಳೆ ಅಂತ ತೋರಿಸ್ತೀನಿ ನೋಡಿ. ಇದು ಹಾಡು ಹಾಕಿದೆ, ಚೆನ್ನಾಗಿತ್ತು ವಿಡಿಯೋ. ಮತ್ತು ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಮತ್ತೆ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿ ಆಡ್ತಾಳಂದರೆ ಒಬ್ಬಳೇ ಆಡಬೇಕು ಅಂತಾಳೆ. ಅವಳ ಜೊತೆಗೆ ಯಾರನ್ನ ಹೋಗಿ ಎದ್ದೋಗಿ ಆಡಿದ್ರೆ ಮತ್ತೆ ಕೂತ್ಕೊಂಡ್ಬಿಡ್ತಾಳೆ ಸೈಲೆಂಟಾಗಿ, ಆಡೋಕ್ಕೆ ಹೋಗಲ್ಲ, ಅವಳೊಬ್ಬಳೇ ಆಡಬೇಕಂತೆ. ಏನು ಚೆನ್ನಾಗಿ ಆಡಿದ್ಲು ಅಂದರೆ ಸಖತ್ತಾಗಿ ಆಡಿದ್ಲು. ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತೇನು ಅಡುಗೆನೂ ಮಾಡೋಕ್ಕೋಗಿಲ್ಲ. ಬೆಳಗ್ಗೆ ಟಿಫನ್ನು ಎದ್ದಿದ್ದೆ ಲೇಟು, ನೂಡಲ್ಸ್ ಮಾಡಿಕೊಂಡು ತಿಂದ್ರಿ. ಆಮೇಲೆ ಮಧ್ಯಾಹ್ನ ರಾತ್ರಿ ಹಾಗಲಕಾಯಿ ಚಟ್ನಿ ಮಾಡಿದ್ದೆ. ಇವಾಗ ಅದಕ್ಕೆ ಅನ್ನ ಮಾಡಬೇಕು.
ಕೆಲಸನೂ ಎಲ್ಲ ಬೆಳಗ್ಗೆನೇ ಆಯಿತು, ಏನು ಕೆಲಸನೂ ಇರಿಲ್ಲ. ಇವರು ಡ್ಯಾನ್ಸ್ ಮಾಡ್ತಾಯಿದ್ರು. ಮಕ್ಕಳೆಲ್ಲ ಮನೆ ತುಂಬ ಮಕ್ಕಳಿರೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಮನೆ. ಆಮೇಲೆ ಮತ್ತೆ ಆಡೋಕ್ಕೆ ಆಚೆ ಹೋಗ್ಬಿಡ್ತಾರೆ, ತುಂಬಾ ಬೇಜಾರಾಗುತ್ತೆ. ಮಧ್ಯಾಹ್ನವರೆಗೂ ಬೆಳಗ್ಗೆ ಬಂದಿದ್ದು ಇವರೆಲ್ಲ ಮಧ್ಯಾಹ್ನ ಗಂಟ ಆಟ ಆಡ್ಕೊಂಡಿದ್ರು. ಫ್ರೆಂಡ್ಸ್, ಇವಾಗ ಊಟ ಮಾಡಬೇಕು.
ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಅಡುಗೆ ಏನು ಮಾಡಿಲ್ಲ. ರಾತ್ರಿ ಹಾಗಲಕಾಯಿ ಚಟ್ನಿ ಮಾಡಿದೆ, ಪುಳಿಯೋಗರೆ ಸ್ವಲ್ಪ, ಚಟ್ನಿ ಸ್ವಲ್ಪ ಮಾಡಿದೆ. ಅದಕ್ಕೆ ಬಿಸಿ ಅನ್ನ ಮಾಡಿ ಸೂಪರಾಗಿದೆ. ಕಡಲೆ ಬೀಜ ಬಾಯಿಗೆ ಸಿಗ್ತಾಯಿದೆ. ಶಾರ್ಟ್ ವಿಡಿಯೋ ಹಾಕಿದ್ದೆ, ನೋಡಿರ್ತೀರ. ನೋಡಿರೋರೆಲ್ಲ ಕಮೆಂಟ್ ಹಾಕಿ, ಒಂದ್ಸರಿ ನೀವು ಟ್ರೈ ಮಾಡಿ. ಎಷ್ಟೊತ್ತು ಆಡಿ ಆಡಿ 3 ದಿನ ರಜೆ ಸಿಕ್ಬಿಟ್ಟೈತೆ ಎಲ್ಲರಿಗೂ. ಶನಿವಾರ, ನಾಳೆ ಒಂದು ರಜೆ, ಸೋಮವಾರ. ಕಡಲೆ ಬೀಜ ಬೇಕಾ? ಇಂದ.
ಫ್ರೆಂಡ್ಸ್, ಮಧ್ಯಾಹ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ. ಎಲ್ಲೋ ಹೋಗ್ಬೇಕಾಗಿತ್ತು, ಹೋಗೋಣ ಮಾಡ್ಕೊಳೋಣ ಅಂದ್ಕೊಂಡೆ. ಅದೇನೋ ನಾನು ನನ್ನ ಮಗಳು ಮಾತಾಡ್ಕೊಂಡು ವೀಡಿಯೋನೇ ಕಂಟಿನ್ಯೂ ಮಾಡಿಲ್ಲ. ಇದು ಆಲೋವೆರಾ ಜೆಲ್ಲು ಮತ್ತು ಗಂಧದ ಪೌಡ್ರ್ ತಗೊಬಂದೆ. ಯಾರೋ ಏನೋ ಹೇಳಿದ್ರು, ಅದನ್ನು ಟ್ರೈ ಮಾಡಿದ್ರೆ ಅದು ಕಡಿಮೆ ಆಗುತ್ತೆ ಅಂತ. ಅದು ಕಡಿಮೆ ಆದಮೇಲೆ ಹೇಳ್ತೀನಿ.
ಕೊಡಮ್ಮ, ನಾವು ಮೇಕಪ್.
ಏನಕ್ಕೋಸ್ಕರ ಅಂದರೆ ಇದೆಲ್ಲ ಏನು ಹಾಕಿದ್ರೆ ಕಡಿಮೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ಯಾರೋ ಹೇಳಿದ್ರು ಕಡಿಮೆ ಆಗುತ್ತೆ ಅಂತ, ಆಲೋವೆರಾ ಜೆಲ್ಲು, ಗಂಧ ಮತ್ತು ಅಕ್ಕಿ ನೀರು, ಅಕ್ಕಿ ನೆನೆಸಿಕ್ಕಿರ್ತೀರಲ್ಲ ಆ ನೀರು. ನೋಡೋಣ, ನಾನು ಅದಕ್ಕೋಸ್ಕರ ತಗೊಬಂದೆ. ಇವ್ರು ನೋಡಿದ್ರೆ ಏನೋ ಮೇಕಪ್ಗೋಸ್ಕರ ಎತ್ಕೊಂಡವ್ರೆ.
ಈ ಮೇಕಪ್ ಮೇಡಮ್ ಬನ್ನಿ ಮೇಡಮ್, ಇಲ್ಲಿ ಕುತ್ಕೊಳ್ಳಿ.
ಇವಳು ಇವಳ್ಕ ಮೇಕಪ್ ಮಾಡೋದಂತೆ.
ಮೇಕಪ್ ತುಂಬ ಚೆನ್ನಾಗಿ ಮಾಡ್ತೀನಿ.
TV ಬೇರೆ ಬಿಗ್ ಬಾಸ್ ನೋಡೋಣ ಅಂತ ಹಾಕಿದ್ದೀನಿ.
ಹಾಂ, ಮಾಡಿ, ನೀಟಾಗಿ ಮಾಡಿ.
ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಇವರು ವಿಡಿಯೋ ಮಾಡು ಅಂದ್ರೆ ಅದಕ್ಕೆ ಮಾಡ್ತಾ ಇದ್ದೀನಿ.
ಮ್ಯಾಮ್, ಮುಖ ತೊಳ್ಕೊಂಬಂದಿದ್ದೀರಾ ಮ್ಯಾಮ್? ಫಸ್ಟ್ ನೀವು
ಅಲೋವೆರಾ ಜೆಲ್ ಹಾಕ್ತಾರ ಮೇಕಪ್ಗೆ ಯಾರನ್ನ? ಅದು ಫೇಶಿಯಲ್ ಕ್ಲೀನಿಂಗ್ಗೋಸ್ಕರ ಹಾಕೋದು.
ಪರವಾಗಿಲ್ಲ, ಪರವಾಗಿಲ್ಲ ಮ್ಯಾಮ್, ನಾವು ಇದು ಹಾಕೋದು.
ದೊಡ್ಡವಳು ಚಿಕ್ಕವಳಿಗೆ ಮೇಕಪ್ ಮಾಡೋದಂತೆ.
ಮ್ಯಾಮ್, ಇವರು
ಓ
ನಮ್ಮ ಪರ್ಸ್ನಲ್ ಅಪಾರ್ಟ್ಮೆಂಟ್ ಕೊಟ್ಟಿದ್ದೇನೆ. ಓಕೆ ಮ್ಯಾಮ್, ಅದು ಮುಚ್ತೀವಿ ಇವಾಗ.
ಆಲೋವೆರಾ ಜೆಲ್ಲು ಒಳ್ಳೇದು, ಏನಾಗಲ್ಲ, ಪರವಾಗಿಲ್ಲ ಅಂತ ಇದ್ದೀನಿ. ಇನ್ನೇನು ಕ್ರೀಮ್ ಹಚ್ಚಕ್ಕೆ ಹೋಗಲ್ಲ ಅವರು.
ಮೇಡಮ್, ನಗ್ಬೇಡಿ. ಓ, ನಿಮ್ಮ ಮುಖ ಫುಲ್ ಶೈನಿಂಗ್ ಆಗ್ತಾ ಇದೆ ಮ್ಯಾಮ್. ಈಗ ನಾವು ಮಾಡಿರೋದು ನಾವೇ.
ಬಾ, ಈ ಕೆಮ್ಮು ಕ್ಲಿಯರಾಗಿ ಇನ್ನೂ ವಾಸಿಯಾಗಿಲ್ಲ ಫ್ರೆಂಡ್ಸ್.
ಓಕೆ ಮ್ಯಾಮ್, ಇವಾಗ ಅಲೋವೆರಾ ಜೆಲ್ ಮುಗೀತು. ಅನಿಕ್ಕೆ ಮ್ಯಾಮ್, ಇವಾಗ ನೆಕ್ಸ್ಟ್ ನಾವು ಐಲೈನರ್ ಹಾಕ್ತೀವಿ.
ಬಾಬಾ, ಶತ್ರುಗಳಿಗೂ ಬೇಡ ಈ ಥರ ಕೆಮ್ಮು.
ಲಾಸ್ಟ್ ಲಾಸ್ಟ್ ತುಂಬ.
ಅವ್ರಿಗೆ ಫೋಟೋ ಹಿಡ್ಕೊ ತಮ್ಮಲೈನ್ಗೋಸ್ಕರ ಅಂದರೆ ಫೋಟೋನ ಹಿಡ್ಕೊಂಡಿಲ್ಲ.
ಹಾಂ ಮ್ಯಾಮ್, ಇಲ್ಲಿ ಹೆಂಗೆ ಇಕ್ಕಿದ್ರು
ಹಂಗೆ ರಾ, ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ.
ಮ್ಯಾಮ್? ಇವಾಗ ಇಲ್ಲಿ ಬಾಮ್ ಲಾಸ್ಟಲ್ಲಿ ಕುಂಕುಮ ಇಕ್ಕು. ಓಕೆ ಮ್ಯಾಮ್.
ಗಂಧ, ಅದು ಗಂಧ ಅಂತೆ, ಕುಂಕುಮ ಅಂತೆ ಅದು.
ನಾವು ಹಂಗೆ ಕೊಡೋದು ನಮ್ಮ ಸ್ಟೈಲಲ್ಲಿ. ಓಕೆ ಮ್ಯಾಮ್,
ಇಷ್ಟೇ ಇಷ್ಟದ ಆಲೋವೆರಾ. ಇದೆಷ್ಟು ಚಿನ್ನಿ ಆಲೋವೆರಾ? ಇದು 70 ರೂಪಾಯಿ. ಫಸ್ಟ್ ನಾವು ಹಳೆ ಮನೆಯಲ್ಲಿದ್ದಾಗ ಅಲ್ಲೆಲ್ಲ, ಇಲ್ಲಿ ಹಳೆ ಮನೆಯಲ್ಲಿದ್ದಾಗ ಎಷ್ಟು ದೊಡ್ಡದಾಗಿ ಬೆಳೆದಿತ್ತು ಗೊತ್ತಾ ಫ್ರೆಂಡ್ಸ್ ಆಲೋವೆರಾ. ಮನೆಯಲ್ಲೇ ಜೆಲ್ಲು ಅವಾಗವಾಗ ಉಜ್ಕೊತಾ ಇದ್ದೆ. ಇವಳು ಮೇಕಪ್ ಮಾಡ್ತಾವಳೆ ನೋಡಿ. ಬಿಗ್ ಬಾಸ್ ಇವತ್ತು ನೋಡೋಣ, ಸಖತ್ತಾಗಿದೆ. ಯಾರ್ಯಾರು ಬಿಗ್ ಬಾಸ್ ನೋಡ್ತೀರಾ ಕಮೆಂಟ್ ಹಾಕಿ. ನಮ್ಗೆ ಸುದೀಪ್ ಬಂದು ಎಲ್ಲರಿಗೂ ಬೈತಾರಲ್ಲ, ಅದನ್ನೇ ಇಷ್ಟ.
ಹಾಂ ಮೇಡಮ್. ಸುದೀಪ್ ಅಲ್ಲ, Sudeep sir.
Sudeep sir.
Madam, ಇನ್ನು ನೆಕ್ಸ್ಟ್ ತಲೆ ಬಚ್ಚೋದು ಪ್ಲೀಸ್.
ಇದು ಗಂಧ, ಗಂಧ ಗಂಧ ನೋಡಿ ಇಷ್ಟೇ ಇಷ್ಟು.
ಇದು
ಇದೆಷ್ಟು ಚಿನ್ನಿ ಗಂಧ ಹೇಳಿದ್ದು? 40 ರೂಪಾಯಿ.
70.
ಅದು ಆಲೋವೆರಾ ಜೆಲ್ಲ 70.
ಮೇಡಮ್, ನಾವು ಮೆಲ್ಲಗೆ ಬಾಚ್ತೀರಿ, ಅಳ್ಬೇಡಿ. ಓಕೆನಾ ಮ್ಯಾಮ್? ನಾವು ಇದ್ರಾಗ ಬಾಚಂಗೆಲ್ಲಿ ಬಾಚೋದು ಸಾಫ್ಟ್ ಇರುತ್ತೆ ಅಂತ.
ನಾನು ಬಿಗ್ ಬಾಸ್ ನೋಡ್ಬೇಕಾ? ಆಫ್ ಮಾಡ್ತೀನಿ ಹೋಗೆ.
ಹ್ಞೂ ಹ್ಞೂ
ಓ, ಅಷ್ಟು ಕಂಟಿನ್ಯೂ ಮಾಡೋಕ್ಕಾಗಲ್ಲ ಕೋ, ಜಾಸ್ತಿ ಆಗುತ್ತೆ, ಲೆಂತಿ ಆಗ್ಬಿಡುತ್ತೆ ವಿಡಿಯೋ.
ಹ್ಞೂ ಹ್ಞೂ
ಆಫ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಮಾಡ್ತೀನಿ.
ಹ್ಞೂ. ಫೈನಲಿ ನಮ್ಮ ರೆಡಿ.
ಮಾಡಿದಲ್ಲೇ ನೋಡಿ ಫೈನಲ್. ಇನ್ನು ಮುಂದೆ ಬಾ. ಫೋಟೋ. ಹಾಂ,
ನಾನು ಇಟ್ಕೊಂತೀನಿ.
ಓ, ಆದ್ರನ ಐಲೈನರಲ್ಲಿ ಮೇಕಪ್ ಪೋಸ್ ಕೊಡೋದಾ ಐಲೈನರ್ದು? ಹ್ಞೂ, ಸರಿ ಆಯಿತು, ಚೆನ್ನಾಗಿದೆ. ಆಹಾ ಹಾ ಹಾ, ಬಾ ಚೆನ್ನಾಗಿದು. ಎಂಥ ವೀಡಿಯೋ, ಅಯ್ಯೋ ಎಂಥ ಮೇಕಪ್ ಮಾಡೋರು ನೋಡಿ ಫ್ರೆಂಡ್ಸ್. ಅಲೋವೆರಾ ಜೆಲ್ಲು ಮತ್ತು ಗಂಧದ ಪೌಡ್ರು ನನಗೆ ಅಂತ ತಗೊಬಂದೆ.
ಹಾಂ ಸರಿ.
ನನಗೆ ಅಂತ ತಗೊಬಂದಿಲ್ಲ ಅಲೋವೆರಾ ಜೆಲ್ಲು, ಗಂಧ ಎಲ್ಲ. ಅವಳು.
ಮ್ಯಾಮ್, ಕಾಸು ಕೊಡಿ ಮ್ಯಾಮ್, ಕಾಸು ಮ್ಯಾಮ್, ಕಾಸು ಕೊಡಿ ಮ್ಯಾಮ್. ನಿಮ್ಮ ಮಗಳ್ದು 50 ರೂಪಾಯಿ ಆಯಿತು. ಕೊಡಿ ಮ್ಯಾಮ್ ಕಾಸು.
ನಂದೇನು ಜವಾಬ್ದಾರಿ ಅಲ್ಲ.
ನಂಗೆ ಗೊತ್ತಿಲ್ಲ, ವಾಚು ಮತ್ತೆ ಈ ಚೈನ್ ಕೂಡ ಕೊಟ್ಟಿದ್ದೀರಿ. ಗೊತ್ತಿಲ್ಲ, ವಾಚ್ ಕೊಡಿ. ಚಿಕ್ಕ ಆಗ್ಬಿಡ್ತೀನಂತೆ.
ಎಂಡ್ ಮಾಡ್ತೀನಿ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಮಾಡ್ತದೆ ಫ್ರೆಂಡ್ಸ್.
ಮಧ್ಯಾಹ್ನನೇ ಮಾಡಬೇಕಾಗಿತ್ತು, ಎಂಡ್ ಮಾಡೋಕ್ಕಾಗಿಲ್ಲ.
ಫ್ರೆಂಡ್ಸ್, ಫ್ರೆಂಡ್ಸ್, ನಿಮ್ಗೊಂದು ಹೇಳ್ಬೇಕು.
ಏನೋ ಇಲ್ಲಿ ಬಂದ್ರಲ್ಲ.
ಇದು ಫ್ಯಾನ್ನ ತೋರಿಸ್ತೀನಿ ಬನ್ನಿ ಹೆಂಗಾಗೋದು.
ಫ್ಯಾನು ಫ್ಯಾನ್ ಅಲ್ಲ, ಫ್ಯಾನ್ ಥರ ಇರುತ್ತೆ, ಫ್ಯಾನ್ ಅಲ್ಲ.
ಹೆಂಗಿದೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮೇಕಪ್ ಹೆಂಗಿದೆ ಇಲ್ಲಿ ಕಮೆಂಟಲ್ಲಿ ತಿಳಿಸಿ. ಬಾಯ್ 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 ಬಾಯ್.
ಅಲ್ಲ ಅಲ್ಲ, ಕ್ಯಾಮ್ರಾ ಇರೋದು ಇಲ್ಲಿ, ಕ್ಯಾಮ್ರಾ ಇರೋದು ಇರೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟಂಗ್ ಅಂತ ಹೊಡೀರಿ.
ಏನು ತೀಟೆ ಮಾಡ್ತಾರೆ ನೋಡಿ. ರಜೆ ಇರೋದಕ್ಕೆ 3 ದಿನ ಮಜಾ.
ಬಾಯ್.